Hi, welcome back to my YouTube channel. So ಇವತ್ತು ನಾವು ರೀಸೆಂಟಾಗಿ ಹಾಸನಲ್ಲಿರೋ ರಾಮ ಹೋಟೆಲ್ಗೆ ಹೋಗ್ತಾ ಇದ್ವಿ. ಆ, ಅದ್ರ ಬಗ್ಗೆ ಸ್ವಲ್ಪ ರಿವ್ಯೂ ಹಾಕೋಣ ಅಂತ ಅಂದ್ಬಿಟ್ಟು ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀವಿ. ರಾಮ ಹೋಟೆಲ್ ಬಂದುಬಿಟ್ಟು ನೀವು ಬಿ ಎಮ್ ರೋಡಲ್ಲಿ ಹೋಗ್ತಾ ಇದ್ದೀರಾ ಅಂತ ಅಂದರೆ, ಸಂತೆಪೇಟೆ ರೋಡ್ಗಿಂತ ಮುಂದೆ ಹೋದರೆ S D M Ayurvedic college ಇದೆಯಲ್ಲ, ಅದ್ರ ಎದುರುಗಡೆನೇ ಇರುವಂಥದ್ದು ರಾಮ ಹೋಟೆಲ್ಲು. ಇದು ಬಂದುಬಿಟ್ಟು two star hotel. ನೀವು ಬ್ಯಾಂಗ್ಳೂರ್ ಟು ಮ್ಯಾಂಗ್ಳೂರ್ ಟ್ರಾವೆಲ್ ಮಾಡ್ತಿದ್ದೀರಾ ಅಂದರೆ, ಸಿಟಿ ಒಳಗೆ ಟ್ರಾವೆಲ್ ಮಾಡ್ತಿದ್ದೀರಾ ಅಂತ ಅಂದರೆ, ನಿಮಗೆ ರಾಮ ಹೋಟೆಲ್ಲು ರೋಡ್ ಸೈಡೇ ಇದೆ, ಮೇನ್ ರೋಡಲ್ಲೇ ಬಿ ಎಮ್ ರೋಡಲ್ಲಿ ಸಿಗುತ್ತೆ. ಆ, ನಾವು ಹೋದಾಗ ಈವ್ನಿಂಗ್ ಹೋಗಿದ್ದು. ಆ, ನೋಡಿ, ಇಲ್ಲಿ ಲಾಡ್ಜಿಂಗ್ ಫೆಸಿಲಿಟಿ ಇರ್ಬೋದು, ಇಲ್ಲ ಕಾನ್ಫರೆನ್ಸ್ ಹಾಲ್ಸ್ ಇರ್ಬೋದು, ಪಾರ್ಟಿ ಹಾಲ್ಸ್ ಇರ್ಬೋದು, ಎಲ್ಲದೂ ಇದೆ. ಕಂಪ್ಲೀಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಬಿಲ್ಟಾಗೆ ತುಂಬ ವರ್ಷನೇ ಆಗಿದೆ. ಸೊ ನಾವು ಇವತ್ತು ಹೋದ್ವಿ ರೀಸೆಂಟಾಗಿ, ನೋಡೋಣ ಹೇಗಿದೆ ಫುಡ್ಡು ಟೇಸ್ಟ್ ಅಂತ ಎಲ್ಲ. ಓಕೆ, ಅದ್ರ ಬಗ್ಗೆ ನೆಕ್ಸ್ಟ್ ಕ್ಲಿಪ್ಪಿಂಗ್ಸಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಫಸ್ಟು ಎಂಟ್ರಾದ ತಕ್ಷಣ ನಮಗೆ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲೇ ವೆಜ್ ಸಿಗುತ್ತೆ, ಸ್ವಾದ್ ಅಂತ ಅಂದ್ಬಿಟ್ಟು ವೆಜ್ ರೆಸ್ಟೋರೆಂಟ್ ಅದು. ಆಮೇಲೆ ಫಸ್ಟ್ ಫ್ಲೋರಿಗೆ ಬಂದುಬಿಟ್ರೆ ಅದು ಸಿಟ್ಟಿಂಗ್ ಪರ್ಪಸ್ಸು ಮತ್ತು ಎಂಕ್ವೈರೀಸ್ಗೆ ಮಾಡಿದ್ದಾರೆ. ನೆಕ್ಸ್ಟು ಸೆಕೆಂಡ್ ಫ್ಲೋರಲ್ಲಿ ನಮಗೆ ಡೈನಿಂಗ್ ಏರಿಯಾ ಬರುವಂಥದ್ದು. ಆ್ಯಂಬಿಯನ್ಸ್ ಎಲ್ಲ ತುಂಬ ಪರ್ಫೆಕ್ಟಾಗಿದೆ ಅಂತ ಅನ್ಬೋದು. ಸಖತ್ತು ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ ಇಡೀ ಹೋಟೆಲ್ನ. ನೆಕ್ಸ್ಟು ಅಲ್ಲಿಂದ ಲಿಫ್ಟ್ ಫೆಸಿಲಿಟಿ ಇದೆ. ಸೊ ಅಲ್ಲಿಂದ ನಾವು ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ವಿ. ಮತ್ತು ಥರ್ಡ್ ಫ್ಲೋರಲ್ಲಿ ಪಾರ್ಟಿ ಹಾಲು, ಏನಾದರೂ ಸಣ್ಣದಾಗಿ ಎಂಗೇಜ್ಮೆಂಟು ಇಲ್ಲ ಅದು ಇದು ಪಾರ್ಟೀಸ್ ಏನಾದರೂ ಇದ್ದರೆ ಅಲ್ಲಿಗೆ ಹೋಗ್ಬೋದು. ನೋಡಿ, ಎಂಟ್ರಾದ ತಕ್ಷಣ ಫುಲ್ ಎಲ್ಲ ಡಿಮ್ ಲೈಟಲ್ಲಿ ಒಂಥರ ಆ, ಚೆನ್ನಾಗಿ ಅಂತ ಅನ್ನಿಸ್ತು. ಒಂಥರ ಕ್ಯಾಂಡಲ್ ಲೈಟು, ಡಿಮ್ ಲೈಟ್ ಎಲ್ಲ ಇರುತ್ತಲ್ಲ, ಆ ರೀತಿ ಚೆನ್ನಾಗಿ. ನೆಕ್ಸ್ಟು ನಾವು ತೊಗೊಂಡಿರೋ ಫುಡ್ ಬಗ್ಗೆ ಹೇಳೋದಿದ್ರೆ, ಟೊಮ್ಯಾಟೊ ಸೂಪ್ ತೊಗೊಂಡ್ವಿ first. So soup okay, not bad. With cream ತೊಗೊಂಡಿದ್ವಿ, ಪರವಾಗಿಲ್ಲ ಅಂತ ಅನ್ನಿಸ್ತು. ಅದಾದಮೇಲೆ ನೆಕ್ಸ್ಟು ಗ್ರಿಲ್ ಚಿಕನ್ ತೊಗೊಂಡಿದ್ವಿ. ಆ, ಅದು ಓಕೆ, ನಾರ್ಮಲಾಗಿ ನಮಗೆ ಎಲ್ಲ ಕಡೆ ಹೇಗೆ ಸಿಗುತ್ತೆ, ತುಂಬ ವಾವ್ ಟೇಸ್ಟ್ ಅಂತ ಏನು ಅನಿಸ್ಲಿಲ್ಲ. ನಾರ್ಮಲಾಗಿ ಎಲ್ಲ ಕಡೆ ಹೇಗಿರುತ್ತೆ ಹಾಗೇ ಇತ್ತು, ಆ ರೇಂಜ್ಗೆ ಇತ್ತು. ಸೊ ಇದಕ್ಕೋಸ್ಕರನೇ ರಾಮಾಗೆ ಬರಬೇಕು ಅನ್ನೋ ರೀತಿ ಏನಿರಲಿಲ್ಲ. ಸೊ ಅದಾದಮೇಲೆ ನಾವು ಆ, ಕುಲ್ಚ ತೊಗೊಂಡಿದ್ವಿ. ಕುಲ್ಚ ಮತ್ತು ತಂದೂರಿ ಟಿಕ್ಕಾ ಮಸಾಲ ತೊಗೊಂಡಿದ್ವಿ. ಅದು ಓಕೆ, not bad. Biryani ಏನೋ ಅಷ್ಟು ಇಷ್ಟ ಆಗಲಿಲ್ಲ ನಮಗೆ, ಚಿಕನ್ ಬಿರಿಯಾನಿ. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಆ್ಯಕ್ಚುಲಿ ಹೇಳಬೇಕಂತ ಅಂದರೆ, ಓಕೆ, ಇದಕ್ಕೋಸ್ಕರನೇ, ಈ ಡಿಶ್ಗೋಸ್ಕರನೇ ರಾಮಾಗೆ ಬರಬೇಕಪ್ಪ ಅಂತ ಅನಿಸ್ಲಿಲ್ಲ. ಈಗ ಕೆಲವೊಂದು ಫಾರ್ ಎಕ್ಸಾಂಪಲ್ ನಾವು ಹೋಗಿರೋ ಕಡೆ ಹೇಳಬೇಕಂದ್ರೆ, ವರುಣ್ ಟಾನಿಕ್ ವರುಣ್ ಟಾನಿಕ್ ಇದೆಯಲ್ಲ, ವರುಣ್ ಮ್ಯಾನ್ಷನ್ನು, ಅದು ಅಷ್ಟೇ. ಅದರಲ್ಲಿ ಇಲ್ಲಪ್ಪ ತುಂಬ ಚೆನ್ನಾಗಿದೆ, ಎಲ್ಲದ್ರದ್ದು ಟೇಸ್ಟ್ ಹೋಗಬೇಕು ಅಂತ ಅನಿಸುತ್ತೆ, ಪರ್ಟಿಲ ಪರ್ಟಿಕ್ಯುಲರಾಗಿ ಆ ಟೇಸ್ಟ್ಗೆ ಹೋಗ್ಬೇಕು ಅನಿಸುತ್ತೆ. ಬಟ್ ಇಲ್ಲಿ ನಮಗೆ okay okay not bad. But price ಕೂಡ ಅಷ್ಟೇ, ಪ್ರೈಸು ಏನು ಕಡಿಮೆ ಇರಲಿಲ್ಲ, ಪ್ರೈಸು ಎಲ್ಲ ತುಂಬ ಕಾಸ್ಟ್ಲಿನೇ ಇತ್ತು. ವರುಣ್ ಮ್ಯಾನ್ಷನ್ಗೆ ಹೋಲ್ಸ್ಕೊಂಡ್ರೆ ಹೇಗಿತ್ತು ಅದೇ ರೀತಿ ಇತ್ತು. ಬಟ್ ಇದು ಟೇಸ್ಟ್ ಬಂದುಬಿಟ್ಟು ಅಲ್ಲಿ ಇಲ್ಲಿಗಿಂತ ಅಲ್ಲಿ ಸ್ವಲ್ಪ ವರುಣ್ ಮ್ಯಾನ್ಷನಲ್ಲಿ ಸ್ವಲ್ಪ ಚೆನ್ನಾಗಿದೆ ಅಂತ ನನ್ನ ವ್ಯೂ ಅಲ್ಲಿ ನಮ್ಮ ಟೇಸ್ಟ್ ಪ್ರಕಾರ ಅನಿಸಿದ್ದು. ಸೊ ನೀವು ಯಾರಾದ್ರು ರಾಮ ಹೋಟೆಲಿಗೆ ಬಂದಿರೋರಿದ್ದರೆ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಟೇಸ್ಟ್ ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಇದಿಷ್ಟು ಆಗಿತ್ತು ಇವತ್ತಿನ ವ್ಲಾಗು. ಆ್ಯಂಬಿಯನ್ಸು, ಕ್ಲೆನ್ಲಿನೆಸ್ಸು, ಹೈಜೀನು ಎಲ್ಲ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಏಕೆಂದರೆ two star hotel ಅಲ್ವಾ, ಹಾಗೆ ಟೇಸ್ಟು ಕೂಡ ಎಲ್ಲ ಮೈಲ್ಡಾಗಿತ್ತು ಮತ್ತು ಪಾರ್ಕಿಂಗ್ ಫೆಸಿಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. And thank you for watching this vlog.